ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ದಾಲ್ ಖಿಚಡಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಬೇಕಾಗುವ ಸಾಮಗ್ರಿಗಳು: ಎಣ್ಣೆ, ಜೀರಿಗೆ, ಸಾಸಿವೆ, ಕರಿಬೇವು, ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಅರಿಶಿನ ಪುಡಿ, ಖಾರ ಪುಡಿ, ಉಪ್ಪು, ತುಪ್ಪ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ತೊಗರಿಬೇಳೆ, ಹೆಸರುಬೇಳೆ, ಟೊಮೊಟೊ, ಈರುಳ್ಳಿ, ಅಕ್ಕಿ. ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿ ಒಳಗೆ ಅರ್ಧ, ಈ ಲೋಟದ ಒಂದು ಲೋಟ ಅಕ್ಕಿಗೆ ಅರ್ಧ ಲೋಟ ತೊಗರಿಬೇಳೆ, ಅರ್ಧ ಲೋಟ ಹೆಸರುಬೇಳೆ ಹಾಕ್ಕೋಬೇಕು. ಈಗ ತೋರಿಸಿದ ಅಕ್ಕಿ ಒಂದು ಲೋಟ ಅಕ್ಕಿ, ಹೆಸರುಬೇಳೆ, ತೊಗರಿಬೇಳೆ ಹಾಕ್ಕೊಂಡಿದ್ದೀನಿ. ಇದನ್ನು 3 ಸರಿ ತೊಳಿಬೇಕು. ಈಗ ಇದನ್ನ ಅಕ್ಕಿನ ಡೈರೆಕ್ಟಾಗಿ ಇದು ಹಿಂಗೆ ಹಾಕ್ತಾಯಿದ್ದೀನಿ ತೊಳೆದಿರೋದನ್ನ. ಹಾಕೊಂಬಿಟ್ಟು ಇದಕ್ಕೆ 5ರಷ್ಟು ನೀರು ಹಾಕ್ಬೇಕು. ಈಗ ಅಕ್ಕಿ ತೊಗೊಂಡಿದ್ದೀನಲ್ಲ, ಅದೇ ಲೋಟದಲ್ಲಿ 5 ಲೋಟ ನೀರು ಹಾಕಬೇಕು. ತುಂಬ ಮೆತ್ತಗೆ ಬೇಕಂದರೆ ಇನ್ನೂ ಒಂದು ಅರ್ಧ ಲೋಟ ಜಾಸ್ತಿ ಹಾಕೊಳ್ರಿ, ಇಲ್ಲಾಂದರೆ 5 ಲೋಟ ಸಾಕು. ಈಗ ಅಕ್ಕಿ ತೋರಿಸಿದ್ನಲ್ಲ, ಆ ಲೋಟದಲ್ಲಿ 5 ಲೋಟ ನೀರು ಹಾಕ್ಕೊಳ್ತಾ ಇದ್ದೀನಿ ನನಗೆ ಇದಕ್ಕೀಗ. 5 ಲೋಟ ನೀರು. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತೀನಿ, ಮತ್ತು 1 ಚಮಚ ತುಪ್ಪ ಹಾಕ್ತೀನಿ ಇದಕ್ಕೆ. ಇದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ಮುಚ್ಚಿಬಿಡೋಣ ಕುಕ್ಕರ್ನೀಗ. ಕುಕ್ಕರಲ್ಲಿ ಎಲ್ಲ ಹಾಕಿ ಮುಚ್ಚಿದ್ದೀನಿ. 5 ವಿಷಲ್ ಆದಮೇಲೆ ಹೆಂಗಾಗಿದೆ ಅಂತ ಮತ್ತೆ ತೋರಿಸ್ತೀನಿ ನಿಮಗೆ. 5 ವಿಷಲ್ ಆಗಿದೆ, ತೆಗಿತೀನಿ ಇದನ್ನು. ಈ ಥರ ಮೆತ್ತಗಾಗಿರ್ಬೇಕು. ಈ ಥರ ಮೆತ್ತಗಾಗಿದ್ದರೆ ಕಲ್ಸ್ಕೊಳಕ್ಕೆ ಚೆನ್ನಾಗಾಗುತ್ತೆ. ಅದಕ್ಕೆ ಮೆತ್ತಗಾಗಿಲ್ಲ ಅಂದರೆ ಈ ಥರ ಮಾಡ್ಕೊಳ್ರಿ, ಮೆತ್ತಗೆ ಮಾಡ್ಕೊಳ್ರಿ ಇದನ್ನು. ಸ್ವಲ್ಪ ಗಟ್ಟಿ ಅನ್ನಿಸ್ತು ಅಂತಂದರೆ ನಿಮಗಾಗಿ ಈ ಥರ ಮಾಡ್ಕೋಬೋದು. ಅವಾಗೆಲ್ಲ ಮೆತ್ತಗಾಗ್ಬಿಡುತ್ತೆ, ಎಲ್ಲ ಕಡೆ ಚೆನ್ನಾಗಿ ಹೊಂದ್ಕೊಳುತ್ತೆ ಅದು. ಬೇರೆ ಪಾತ್ರೆ ತೊಗೊಂಡಿದ್ದೀನಿ, ಅದಕ್ಕೆ ಈರುಳ್ಳಿ ಎಲ್ಲ ಒಗ್ಗರಣೆ ಹಾಕ್ಕೋಬೇಕಲ್ಲ, ಒಂದು 5 ಸ್ಪೂನ್ ಎಣ್ಣೆ ಹಾಕ್ಕೊತೀನಿ ಈಗ.
ಇದಾದಮೇಲೆ ಜೀರಿಗೆ ಸಾಸಿವೆ ಒಗ್ಗರಣೆ ಹಾಕ್ಕೊತೀನಿ ಇದಕ್ಕೆ. ಕರಿಬೇವು ಹಾಕ್ಕೊತಾ ಇದ್ದೀನಿ. ಆಮೇಲೆ ಮೆಣಸಿನ್ಕಾಯಿ ಹಾಕ್ಕೊತೀನಿ ಇದಕ್ಕೆ. ಸ್ವಲ್ಪ ಕೆಂಪಾಗಲಿ ಮೆಣಸಿನ್ಕಾಯಿ, ಒಂದೆರಡು ಸರಿ ಹಿಂಗೆ ಅನ್ನ ಅಷ್ಟೇ. ಈಗ ಈರುಳ್ಳಿ ಹಾಕ್ಕೊತೀನಿ ಇದಕ್ಕೆ. ದೊಡ್ಡದಾಗಿರೋ ಈರುಳ್ಳಿ ಒಂದು ತೊಗೊಂಡಿದ್ದೆ, ಒಂದನ್ನು ಹಾಕ್ಕೊಂಡಿದ್ದೀನಿ, ಇಷ್ಟ ಆಗಿದೆ ಅದು. ಇದಕ್ಕೆ ಉಪ್ಪು ಹಾಕೊಂಡು ಟೊಮೆಟೊ ಹಣ್ಣು ಹಾಕ್ಕೊತೀನಿ ಈಗ. ಒಂದು 5 ನಿಮಿಷ ಹಿಂಗೆ ಇರಲಿ, ಮೆತ್ತಗಾಗುತ್ತೆ ಚೆನ್ನಾಗಿ ಅವಾಗ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ ಇದಕ್ಕೆ. ಆಮೇಲೆ ಹಂಗೆ ಉಪ್ಪು ಹಾಕ್ಕೊತೀನಿ, ನಿಮಗೆ ರುಚಿಗೆ ನೋಡಿದ ತಕ್ಕಷ್ಟು ಉಪ್ಪು ಹಾಕೊಳ್ರಿ. ಆಮೇಲೆ ಖಾರ ಪುಡಿ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕೊಳ್ರಿ ಸಾಕಿಷ್ಟು. ಅದು ಖಾರ ಪುಡಿ ಎಲ್ಲ ಮಿಕ್ಸ್ ಆಗಬೇಕಲ್ಲ, ಹಾಗಾಗಿ ಸ್ವಲ್ಪನೇ ನೀರು ಹಾಕಿದ್ದೀನಿ, ಜಾಸ್ತಿ ಏನಿಲ್ಲ. ಚೆನ್ನಾಗಿ ಈ ಥರ ಹೊಂದ್ಕೊಳತ್ತೆ ಅವಾಗೆಲ್ಲ. ಈಗ ಇದಕ್ಕೆ ಒಂದೆರಡು ಹನಿ ಒಂದು ಸ್ಪೂನಷ್ಟು ತುಪ್ಪ ಹಾಕೊಳ್ರಿ ಈಗ. ಚೆನ್ನಾಗಾಗಲಿ. ಆಮೇಲೆ ಇದು ಮೆತ್ತಗಾಗಿದೆಯಾ ಇಲ್ಲ ಅಂತ ನೋಡಿಕೊಂಡು ಮತ್ತೆ ಒಂದು ಅರ್ಧ ಲೋಟದಷ್ಟು ನೀರು ಹಾಕೋಣ. ಆಮೇಲೆ ಇದು ಹಾವಿ ಒಳಗೆ ಚೆನ್ನಾಗಿ ಬೆನೀಲಿ ಸ್ವಲ್ಪ. ಟೊಮೆಟೊ ಹಣ್ಣು ಮೆತ್ತಗಾಗಿದೆಯಾ ಅಂತ ನೋಡ್ತೀನಿ. ಸ್ವಲ್ಪ ನೀರು ಹಾಕಿ ಬಿಟ್ಟಿದ್ನಲ್ಲ ಹಾವರಿಗೆ ಕುದಿಲಿ ಅಂತ, ಈ ಥರ ಮೆತ್ತಗಾಗಿದೆ ಚೆನ್ನಾಗಿ. ಇದಕ್ಕೆ ಒಂದೇ ಒಂದು ಗ್ಲಾಸ್ ಮತ್ತೆ ಒಂದ್ಸರಿ ನೀರು ಹಾಕ್ರಿ. ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು ಹಾಕೊಳ್ರಿ ಸಾಕು. ಇದು ಕುದೀತಾ ಇರಲಿ ಈಗ. ಇದು ಕುದೀತಾ ಇರ್ಬೇಕಾದ್ರೆ ಅದನ್ನು ಮಿಕ್ಸ್ ಮಾಡ್ಕೊಳೋಣ. ರೈಸ್ನ ಆಗಲೇ ಮಾಡಿಟ್ಟಿದ್ವಲ್ಲ, ಆ ರೈಸ್ನ ಮಿಕ್ಸ್ ಮಾಡ್ಕೊಳೋಣ ಈಗ.
ಎಲ್ಲದನ್ನು ಹಾಕಿದ್ದೀನಿ. ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ಈರುಳ್ಳಿ, ಟೊಮೊಟೊ ಎಲ್ಲ ಒಗ್ಗರಣೆ ಹಾಕ್ಕೊಂಡಿದ್ವಲ್ಲ, ಅದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ ರೈಸ್ನ. ಒಂದು 5 ನಿಮಿಷ ಚೆನ್ನಾಗಿ ಇದು ಕುದಿಲಿ, ಎಲ್ಲ ಹೊಂದ್ಕೊಳತ್ತೆ ಅವಾಗ. ಈಗ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ಇದಕ್ಕೆ. ಒಂದೆರಡು ನಿಮಿಷ ಬಿಟ್ಬಿಟ್ಟು ಈಗ ಕುದಿ ಬಂದಿದೆ ಈ ಥರ ಸಾಕಿನ್ನು. ಈ ಥರ ಇದ್ದಾಗ ನಾವು ಬಟ್ಲಕ್ಕೆ ಹಾಕೊಂಡು ಊಟ ಮಾಡ್ಕೊಂಬಿಡ್ಬೋದು. ಈಗ ಸಾಕು ಇಷ್ಟ ಆದರೆ. ತುಂಬ ಹೊತ್ತು ಕುದಿಸಿದ್ರೆ ಗಟ್ಟಿ ಆಗಿಬಿಡುತ್ತೆ ಅದು ಹೆಸರುಬೇಳೆ ಅದೆಲ್ಲ, ಮತ್ತು ತಳನೂ ಹಿಡಿಯುತ್ತೆ ಮತ್ತೆ. ಸಾಕು ಇಷ್ಟ ಆದರೆ. ದಾಲ್ ಖಿಚಡಿ ರೆಡಿಯಾಗಿದೆ, ಮೊಸರು ಪಚ್ಚಡಿನೂ ರೆಡಿಯಾಗಿದೆ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.